ಆನೇಕಲ್ ತಾಲೂಕಿನ ಅತ್ತಿಬೆಲೆ ಸಮೀಪವಿರುವ ಆಕ್ಸ್ಫರ್ಡ್ ಆಸ್ಪತ್ರೆ ಸಮೀಪದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಯುವ ಮುಖಂಡರು ಹಾಗೂ ಯುವ ನಾಯಕರಾದ ಅಭಿರೆಡ್ಡಿರವರು ತಮ್ಮ ಹುಟ್ಟುಹಬ್ಬವನ್ನು ಸ್ನೇಹಿತರ ಹಾಗೂ ಹಿತೈಷಿಗಳ ಜೊತೆಗೂಡಿ ಆಚರಿಸಿಕೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಹಿತೈಷಿಗಳು, ಸ್ನೇಹಿತರು ಯುವ ನಾಯಕರಾದ ಅಭಿರೆಡ್ಡಿರವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಇನ್ನು ಈ ವೇಳೆ ಗಣ್ಯರು ಮಾತನಾಡಿ, ಯುವ ನಾಯಕರಾದ ಅಭಿರೆಡ್ಡಿರವರು ಜನಪರ ವ್ಯಕ್ತಿಯಾಗಿದ್ದು ಕಳೆದ ಹತ್ತಾರು ವರ್ಷಗಳಿಂದ ಸಂಕಷ್ಟದಲ್ಲಿರುವವರಿಗೆ ನೆರವಾಗುತ್ತಾ ಬರುತ್ತಿದ್ದಾರೆ. ಜೊತೆಗೆ ತನ್ನದೇ ಆದ ಸೈನ್ಯವನ್ನು ಕಟ್ಟಿಕೊಂಡು ಆನೇಕಲ್ ತಾಲೂಕಿನಾದ್ಯಂತ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾ ಬರುತ್ತಿದ್ದು, ಅಭಿರೆಡ್ಡಿರವರು ರಾಜಕೀಯವಾಗಿ ಮತ್ತಷ್ಟು ಪ್ರಗತಿ ಕಾಣಲಿ, ಇನ್ನಷ್ಟು ಜನರಿಗೆ ಅಭಿರೆಡ್ಡಿರವರ ಸೇವಾ ಕಾರ್ಯಕ್ರಮಗಳು ಸಿಗುವಂತಾಗಲಿ ಎಂದರು. ಭಗವಂತ ಅಭಿರೆಡ್ಡಿರವರಿಗೆ ಸಕಲ ಐಶ್ವರ್ಯ, ಆರೋಗ್ಯ ಭಾಗ್ಯವನ್ನು ಕಲ್ಪಿಸಲಿ ಎಂದು ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಯುವ ನಾಯಕರಾದ ಮಂಜುನಾಥ್ ದೇವು, ಸದ್ದಾಂ, ಉಸ್ಕೂರು ಮಧುರಪ್ಪ, ಸರ್ಜಾಪುರ ಶ್ರೀನಿವಾಸ್, ಪಟಾಪಟ್ ರವಿ, ಅತ್ತಿಬೆಲೆ ಗಣೇಶ್, ನಾಗರಾಜ್ ಸೋನಿ, ಬಿದ್ರಗುಪ್ಪೆ ಶಂಕರ್ ರೆಡ್ಡಿ, ಬಿದ್ರಗುಪ್ಪೆ ರಾಜಪ್ಪ, ಹೆಬ್ಗೋಡಿ ಅಂಬರೀಶ್, ಹಾರೋಹಳ್ಳಿ ಮಂಜುನಾಥ್, ಮಂಚನಹಳ್ಳಿ ನವೀನ್, ಅಶೋಕ್ ಮಹಾರಾಜ್, ಮಾಯಸಂದ್ರ ಮಂಜು, ಅತ್ತಿಬೆಲೆ ಸಿ ಮುನಿರಾಜು, ಜಿಗಳಬಾಬು, ಗುಡ್ಡಹಟ್ಟಿ ಅನಿಲ್, ಸಂಘರ್ಷ, ಅತ್ತಿಬೆಲೆ ಮಹಾನ್, ಗುಡ್ಡಹಟ್ಟಿ ನವೀನ್, ಬಿದ್ರಗುಪ್ಪೆ ಗಣೇಶ್, ಜೈಭೀಮ್ ಸೂರ್ಯ, ಮಂಜೇಪಿ ಮಧು, ಇತರ ಗಣ್ಯ ವ್ಯಕ್ತಿಗಳು ಮತ್ತು ಸ್ನೇಹಿತರು ಹಾಗೂ ಅಭಿಮಾನಿಗಳು ಅಭಿರೆಡ್ಡಿರವರಿಗೆ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು.
ಇವತ್ತಿನ ದಿನ ನಮ್ಮ ತಾಲೂಕಿನ ಸಾವಿರಾರು ಜನ ಬಂದು ನನಗೆ ಆಶೀರ್ವಾದ ಮಾಡಿದ್ದಾರೆ. ಅವ್ರಿಗೆಲ್ರಿಗೂ ಧನ್ಯವಾದಗಳು. ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿರೋಂಥ ಎಲ್ಲ ನನ್ನ ಹಿತೈಷಿಗಳು, ನನ್ನ ಸ್ನೇಹಿತರು, ನನ್ನ ಅಣ್ಣ ತಮ್ಮಂದಿರುಗಳು, ನಮ್ಮ ಅಭಿಮಾನಿಗಳು ಎಲ್ಲರಿಗೂ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.
ನಮ್ಮ ಆತ್ಮೀಯರು ಬಂಧುಗಳು ಆದಂಥ ಅಭಿರೆಡ್ಡಿ ಅವರಿಗೆ ಮೂವತ್ತೇಳನೇ ಹಬ್ಬದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೊಡ್ತಾ ಇದ್ದೀವಿ.
ಬಾ ಈ ಕಡೆ ಬಂದ್ರೆ. ಏ ಬಾಪ್ಪ, ಏ ಬಾ, ಏ ಬಾರ, ನೀನು ಬಾಪ್ಪ. ಏಯ್ ಏಯ್ ಅನಿಲ್, ಅನಿಲ ಬಾ ಇಲ್ಲಿ.
ಈ ಭಗವಂತ ಅವ್ರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಅವರು ಈ ದಿನ ನಮ್ಗೆ ಎಲ್ಲರಿಗೂ ಒಂದು ಅದ್ಭುತವಾದ ಔತಣ ಕೂಟವನ್ನು ಏರ್ಪಡಿಸಿದ್ದಾರೆ. ಅವರ ಔತಣ ಕೂಟವನ್ನು ಆತಿಥ್ಯವನ್ನು ಸ್ವೀಕರಿಸಿ ಈ ದಿನ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೊಡ್ತಾ ಇದ್ದೀವಿ.
ಸ್ನೇಹಜೀವಿ ಆತನ ಈ ತಾಲೂಕೆಲ್ಲ ಮೂರ್ನಾಲ್ಕು ತಾಲೂಕು ಸ್ನೇಹಜೀವಿ. ಎಲ್ಲರಿಗೂ ಭಾಳ ವಿಜೃಂಭಣೆಯಿಂದ ಮೂವತ್ತೇಳನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದಾರೆ. ಅವರು ಭಗವಂತ ದೇವರು ಒಳ್ಳೇದು ಮಾಡಲಿ, ಇನ್ನೂ ಹೆಚ್ಚಿನ ರೀತಿಯಾಗಿ ಅಭಿವೃದ್ಧಿ ಮಾಡಲಿ. ಬಡವರ ಬಗ್ಗೆ ಎಲ್ಲ ಸಮಾಜ ಸೇವೆ ಮಾಡ್ತಾಯಿದ್ದಾನೆ. ಒಳ್ಳೆ ಸ್ನೇಹಜೀವಿ, ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೀನಿ.
ಪ್ರೀತಿಯ ಸಹೋದರ ನಮ್ಮ ಅಭಿರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಭಾಳ ಖುಷಿ ಏನಂತ ಹೇಳಿದ್ರೆ, ಸಾಮಾನ್ಯವಾಗಿ ನಾವು ಯಾರು ಬರ್ತಡೇಗಳಿಗೂ ಹೋಗಲ್ಲ, ಆದರೆ ಅಭಿ ಬರ್ತಡೇಗೆ ಮಾತ್ರ ಎಲ್ಲಿದ್ದರೂ ಕೂಡ ಸಮಯನ ಬ್ಯುಸಿ ಇದ್ದರೂ ಕೂಡ ಬಿಡುವು ಮಾಡಿಕೊಂಡು ಅಭಿ ಬರ್ತಡೇಗೆ ನಾವು ಅಟೆಂಡ್ ಮಾಡೇ ಮಾಡ್ತೀವಿ. ಅಷ್ಟೊಂದು ಪ್ರೀತಿ ವಿಶ್ವಾಸ ಇರ್ತಕ್ಕಂಥ ಒಬ್ಬ ಮನುಷ್ಯ ವ್ಯಕ್ತಿತ್ವ ಇಟ್ಕೊಂಡಿರ್ತಕ್ಕಂಥವ್ರು. ಹಾಗಾಗಿ ಅವರ ಏನು ಮಾಡ್ತಕ್ಕಂಥ ಉದ್ಯೋಗದಲ್ಲಿ, ಅವರ ವೃತ್ತಿ ಬದುಕಿನಲ್ಲಿ ಇನ್ನಷ್ಟು ಮತ್ತಷ್ಟು ಯಶಸ್ಸನ್ನು ಕಾಣಲಿ ಮತ್ತು ಅವ್ರಿಗೆ ಆ ಭಗವಂತ ಆಯಸ್ಸು, ಯಶಸ್ಸು, ಶ್ರೇಯಸ್ಸು, ಕೀರ್ತಿ ಎಲ್ಲ ಕೊಟ್ಟು ಕಾಪಾಡಲಿ. ನೂರು ವರ್ಷ ಚೆನ್ನಾಗಿರಲಿ ಅಂತೇಳಿ ಹಾರೈಸ್ತೀನಿ.
ಸಹೋದರ ಸಮರಾದ ಅಭಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ ಮನುಷ್ಯ ಒಂದು ರೀತಿ ಆಯಸ್ಕಾಂತ ಇದ್ದಂಗೆ. ಯಾವುದೇ ಹುಡುಗರಿರಲಿ, ಯಾವುದೇ ಜನ, ಜಾತಿ, ಧರ್ಮ ಇರಲಿ, ಎಲ್ಲರನ್ನೂ ಕೂಡ ಒಟ್ಟಿಗೆ ಕೂಡಿಸ್ಕೊಂಡು ಎಲ್ಲರ ಪ್ರೀತಿಗೆ ಪಾತ್ರ ಆಗಿರ್ತಂಥ ಹುಡುಗ. ವರ್ಷ ವರ್ಷವೂ ಕೂಡ ನಾವು ತಪ್ಪದೆ ಬರ್ತೀವಿ ಎಲ್ಲೇ ಇದ್ರೂ ಕೂಡ. ಆ ಮನುಷ್ಯ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ. ಮತ್ತು ಆತನ ಕಟ್ಕೊಂಡಿರ್ತಕ್ಕಂಥ ಒಂದು ಏನು ಒಂದು ಸ್ನೇಹ ಕೂಟ ಇದೆ, ಪ್ರತಿಯೊಬ್ಬರು ಕೂಡ ಒಳ್ಳೆಯವರೆಲ್ಲ. ನಾನು ಅವರೆಲ್ಲರೂ ಕೂಡ ಅಭಿಗೆ ಇವತ್ತು ಹಾರೈಸೋದಕ್ಕೆ ಬಂದಿದ್ದಾರೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಅಭಿ ಇನ್ನೂ ಇನ್ನೂ ಎತ್ತರಕ್ಕೆ ಬೆಳೀಲಿ, ಅಭಿಯಿಂದ ಸಮಾಜಕ್ಕೆ ಇನ್ನೂ ಉತ್ತಮ ಕೆಲಸಕ್ಕೆ ನಡೀಲಿ ಅಂತೇಳಿ ಆ ತಾಯಿ ಚಾಮುಂಡೇಶ್ವರಿ ಕೊಡ್ತಾನೆ. ಒಳ್ಳೇದಾಗಲಿ ಅಭಿ. ಭಾಳ ನಗ್ನಾಗ್ತಾ ಇರ್ತಾನೆ ಯಾವಾಗಲೂ, ಸದಾ ಹೀಗೆ ನಗುಮುಖದ ಒಡೆಯನಾಗಿ ನೂರು ಕಾಲ ಬದುಕಲಿ ಅಂತ ನಮ್ಮ.
ಏಳನೇ ವರ್ಷದ ಶುಭಾಶಯಗಳನ್ನು ತಿಳಿಸ್ತಾ, ಅವರು ಯುವಕರ ಆಶಾಕಿರಣನಾಗಿ ಒಳ್ಳೆ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗೂ ನಮ್ಮ ಆನೇಕಲ್ ತಾಲೂಕಿರ್ಬೋದು, ಹೊಸೂರು ಇರ್ಬೋದು, ತಳಿ ಇರ್ಬೋದು, ಈ ಬೆಂಗಳೂರು ಸರೌಂಡಿಂಗು ಏನು ಯುವಕರಿದ್ದಾರೆ ಅವರ ಒಂದು ಪಡೆ ಕಟ್ಕೊಂಡು ಅವರಿಗೆ ಭಾರಿ ಸ್ನೇಹಮಯಿಯಾಗಿ ಹಾಗೂ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಅಭಿರೆಡ್ಡಿಯವರು ಇನ್ನೂ ಉತ್ತುಂಗಕ್ಕೆ ಏರಲಿ ಅಂತ ದೇವರು ಅವ್ರಿಗೆ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಅದೇ ರೀತಿ ಅವರು ಅನೇಕ ಸಮಾಜ ಸೇವೆಗಳನ್ನ ಇನ್ನೂ ಹೆಚ್ಚು ಮಾಡಿಕೊಂಡು ಅನೇಕ ಬಡವರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಸಹಾಯಕವಾಗಿ ಬೆಳೀಲಿ ಅಂತ ಆಶಿಸ್ತಾ ಇದ್ದೀನಿ.
ಪ್ರೀತಿಯ ಸಹೋದರ ಅಭಿರೆಡ್ಡಿ ಆಶಾ ಯುವಕರ ಆಶಾ ಕಿರಣ. ಆ ಯಪ್ಪನಿಗೆ ಈ ದಿನ ಹುಟ್ಟಹಬ್ಬ. ಅವರು ತಾಯಿ ಅತ್ತಿಬೆಲೆ ಗ್ರಾಮ ದೇವತೆ ಪಟಲಮ್ಮ ಮತ್ತು ಶಿರಡಿ ಸಾಯಿಬಾಬಾ ಆಶೀರ್ವಾದ ಸದಾ ಆತನ ಮೇಲೆ ಇರಲಿ. ನನ್ನ ಗುರುಗಳು ಮಂಜುನಾಥ್ ದೇವರದು ಮತ್ತು ರವೀಂದ್ರನಾಥ್ ಪಟಾಪಟ್ ಅವರು ಮತ್ತು ನಮ್ಮ ಗ್ಯಾಂಗ್ ಎಲ್ಲರದ್ದು ಆ ಯಪ್ಪನ ಜೊತೆಯಲ್ಲಿ ಸದಾಕಾಲ ಇರ್ತೀರ ಅಂತೇಳಿ ಈ ಸಂದರ್ಭದಲ್ಲಿ ಅಯ್ಯಪ್ಪನಿಗೆ ಮತ್ತೊಂದು ಬಾರಿ ಹುಟ್ಟಹಬ್ಬ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ನೂರು ವರ್ಷ ಬಾಳಿ ಬದುಕಿ ಚೆನ್ನಾಗಿ ಜನಸೇವೆ ಹಿಂಗೆ ಮಾಡ್ತಾ ಇರಲಿ, ಜನಸೇವಕರಾಗಿ ಬದುಕಲಿ ಅಂತ ಹಾರೈಸ್ತಾ ಇದ್ದೀನಿ.
ಜಿನಿಕೆಯ ವ್ಯಕ್ತಿಯಾಗಿರ್ತಕ್ಕಂಥ, ನಗುಮುಖದ ಒಡೆಯಾಗಿರ್ತಕ್ಕಂಥ ಸ್ನೇಹಜೀವಿ ಮತ್ತು ಯುವಕರ ಆಶಾಕಿರಣವಾಗಿರ್ತಕ್ಕಂಥ ಅಭಿರೆಡ್ಡಿ ಅವರು ಇವತ್ತು ಹುಟ್ಟುಹಬ್ಬದಂದು ಭಾಳ ವಿಜೃಂಭಣೆ ಅದ್ಧೂರಿಯಾಗಿ ಮಾಡ್ತಕ್ಕಂಥದ್ದು. ಮತ್ತು ನಿನ್ನೆ ಸಿಪೋನ್ ಆಶ್ರಮದಲ್ಲಿ, ವೃದ್ಧಾಶ್ರಮದಲ್ಲಿ ಎಲ್ರಿಗೂ ಸಿಹಿ ಹಂಚೋದ್ರ ಮೂಲಕ ಅವರ ಒಂದು ಸಮಾಜದ ಏಳಿಗೆಗೆ ಅವರ ಒಂದು ಪಾತ್ರ ಆಗಿರ್ತಾರೆ. ಮತ್ತು ಈ ಒಂದು ಹುಟ್ಟುಹಬ್ಬವನ್ನು ಯುವಕರಿಗೆ ಆಶಾ ರೀತಿಯಾಗಿ ಸಿಗಲಿ. ಯಾಕಂತ ಹೇಳಿದ್ರೆ ಹುಟ್ಟುಹಬ್ಬ ಆಡಂಬರ ಅಲ್ಲ, ಹುಟ್ಟುಹಬ್ಬ ಬಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಸಾಮಾಜಿಕವಾಗಿ ಒಂದು ಸಂದೇಶವನ್ನು ನೀಡ್ತಕ್ಕಂಥ ಒಂದು ಕೆಲಸಗಳ, ಅರ್ಥಪೂರ್ಣ ಕೆಲಸಗಳಾಗಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳ್ತಾ ಇದ್ದೇನೆ.
ಕೊಳ್ತಾ ಇರ್ತಕ್ಕಂಥ ಅಭಿರೆಡ್ಡಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ಒಳ್ಳೆ ಔತಣಕೂಟವನ್ನು ಆಚರಣೆ ಔತಣಕೂಟವನ್ನು ಏರ್ಪಡಿಸಿದ್ದಾರೆ. ಅಭಿರ ಅಭಿರೆಡ್ಡಿ ಅವರಿಗೆ ಒಳ್ಳೆ ಸಮಾಜ ಸೇವೆ, ಗಣ್ಯಮುಖಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಮುಂದೆ ಈ ಥರ ರಾಜಕೀಯದಲ್ಲಿ ಬೆಳವಣಿಗೆ ಆಗಲಿ, ಒಳ್ಳೆ ಯುವ ಯುವ ಪೀಳಿಗೆಯನ್ನು ಇಟ್ಕೊಂಡಿದ್ದಾರೆ, ಅವ್ರಿಗೆಲ್ಲರೂ ಒಳ್ಳೇದು ಮಾಡಲಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಕೆಲಸಗಳನ್ನು, ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ನಮ್ಮ ಆನೇಕಲ್ ತಾಲೂಕಿನಲ್ಲಿ ಒಳ್ಳೆಯ ಹೆಸರು ಗಳಿಸಿದ್ದಾರೆ ಅಂತ ಅಭಿರೆಡ್ಡಿ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅದೇ ರೀತಿ ಆ ಫ್ಯಾಮಿಲಿಗೆ, ಅವ್ರಿಗೆ, ಅವರ ಬಂಧು ಮಿತ್ರರಿಗೆಲ್ಲ ಒಳ್ಳೇದಾಗಲಿ. ಹುಟ್ಟುಹಬ್ಬದ ಶುಭಾಶಯಗಳ ಆಚರಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ನನ್ನ ಸಹೋದರನಾದ ಅಭಿರೆಡ್ಡಿ ಅವರಿಗೆ ಮೂವತ್ತೇಳನೇ ವರ್ಷದ ಹುಟ್ಟಹಬ್ಬದ ಶುಭಾಶಯಗಳನ್ನು ಕೋರ್ತೀನಿ. ಅವರಿಗೆ ಆರೋಗ್ಯ ಭಾಗ್ಯ ಕೊಟ್ಟು ಮುಂದಿನ ದಿನ ಒಂದು ಸಮಾಜದಲ್ಲಿ ಉನ್ನತ ಸ್ಥಾನ ಸಿಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಮತ್ತೊಮ್ಮೆ ಅಭಿರೆಡ್ಡಿ ಅವರಿಗೆ ಹುಟ್ಟಹಬ್ಬದ ಶುಭ.
ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವ್ರಿಗೆ ಆರೋಗ್ಯ, ಐಶ್ವರ್ಯ, ಇನ್ನೂ ಏನೇನು ಕೊಡ್ಬೇಕು ಅಂದ್ಕೊಂಡಿದ್ದಾರೆ ದೇವರೆಲ್ಲ ಕೊಡಲಿ, ಅವ್ರ ಕನಸುಗಳೆಲ್ಲ ಈಡೇರಿಸಲಿ, ಹಾಗೆ ಅವ್ರು ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಲಿ. ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಈ ದಿನ ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂತಹ ಅಭಿರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಈ ದಿನ ಏನು ತಾಲೂಕಿನ ಅವರ ಸ್ನೇಹ ಬಳಗನೆ ಸೇರಿ ಇವತ್ತು ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಇನ್ನಷ್ಟು ಬೆಳೀಲಿ, ಆ ಭಗವಂತ ಎಲ್ಲ ರೀತಿಯ ಆರೋಗ್ಯ ಐಶ್ವರ್ಯನ ಕೊಟ್ಟು ಅವ್ರಿಗೆ ಬೆನ್ನೆಲುಬಾಗಿರಲಿ. ಎಲ್ಲರೂ ಸ್ನೇಹಿತರು ಈಗ ಏನು ಇವತ್ತು ಬಂದಿದ್ದಾರೆ, ನಮ್ಮ ಸದಾಮಣ್ಣವರು, ಶ್ರೀನಣ್ಣವರು ಅವ್ರ ಜೊತೆಯಲ್ಲಿ ಇರ್ತಾರೆ. ಅವ್ರು ಇನ್ನಷ್ಟು ಬೆಳೆಯಲಿಕ್ಕೆ ಏನು ಬೇಕೋ ಸಹಕಾರವನ್ನು ಕೊಡ್ತಾರೆ. ಅವ್ರಿಗೆಲ್ಲ ರೀತಿಯಲ್ಲೂ ಸ್ನೇಹಿತರ ಬಳಗ ತುಂಬ ಸ್ನೇಹಿತರು ಅವ್ರ ಜೊತೆಲಿ ಇದ್ದಾರೆ ಅಂತೇಳಿ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬ.
ನನ್ನ ನನ್ನ ಸಹೋದರ ಈ ತಾಲೂಕಿನ ಒಬ್ಬ ಯುವ ನೇತಾರ. ಪ್ರತಿ ವರ್ಷವೂ ಒಂದು ಸರಳವಾಗಿ ಹುಟ್ಟುಹಬ್ಬ ಆಚರಿಸ್ಕೊಂಡ್ರು ಸಹ ಇಡೀ ತಾಲೂಕಿನಲ್ಲಿ ಎಲ್ಲರನ್ನೂ ಕರೆದು ಒಂದು ಊಟ ಹಾಕಿಸಿ ಆ ಒಂದು ಋಣ ತೀರಿಸ್ತಾನೆ. ತಾಲೂಕಿನ ಮಣ್ಣಿನ ಮಗ ಆಗಿ ಬೆಳೆದಿದ್ದಾನೆ. ನಿನ್ನೆ ಸಹ ಒಂದು ಅನಾಥಾಶ್ರಮದಲ್ಲಿ ಬಡ ಮಕ್ಕಳಿಗೆ ಒಂದು ಉಚಿತ ಅನ್ನ ದಾಸೋಹ ಕಾರ್ಯಕ್ರಮ ನಂಬಿಕೊಂಡಿದ್ರು ಅವರು. ಮತ್ತು ಇವತ್ತು ತಾಲೂಕಿನ ಎಲ್ಲ ಜನಗಳ ಕರೆಸಿ ಒಂದು ಊಟದ ವ್ಯವಸ್ಥೆ ಮಾಡ್ತಾರೆ. ಭಾಳ ಅಭಿನಂದನಾ ಕಾರ್ಯಕ್ರಮ. ಇಂಥ ಒಂದು ಅಭಿರೆಡ್ಡಿ ಸದಾ ಇಂಥ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಳ್ಳಿ. ಅವರಿಗೆ ಭಗವಂತ ಲೆಕ್ಕವಿಲ್ಲದಷ್ಟು ಹುಟ್ಟುಹಬ್ಬಗಳನ್ನು ಕೊಡಲಿ ಅಂತ ನಾನು ಭಗವಂತನಲ್ಲಿ ಕೇಳ್ಕೊತಾ ಇದ್ದೀನಿ. ನಮ್ಮ ತಾಲೂಕಿನ ಪರವಾಗಿ ಮತ್ತು ಅಭಿರೆಡ್ಡಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳೋದಕ್ಕೆ.
ಆತ್ಮೀಯ ಸ್ನೇಹಿತರು ನಮ್ಮ ಅಭಿರೆಡ್ಡಿರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಆನೇಕಲ್ ತಾಲೂಕು ಉಪಾಧ್ಯಕ್ಷರಾಗಿದ್ದಾರೆ ಪ್ರವೀಣ್ ಶೆಟ್ಟಿ ಬಣದಲ್ಲಿ. ಇವರಿಗೆ ದೇವರ ಆರೋಗ್ಯ, ಐಶ್ವರ್ಯ ಎಲ್ಲ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ. ಇದೇ ತರಹ ಹುಟ್ಟುಹಬ್ಬಗಳನ್ನು ನಮ್ಮ ಅಂಬರೀಷ್ ಅಣ್ಣವರು ಹೇಳ್ದಂಗೆ ಲೆಕ್ಕವಿಲ್ಲದಂಥ ಹುಟ್ಟುಹಬ್ಬಗಳನ್ನು ಆಚರಣೆ ಮಾಡುವ ಶಕ್ತಿ ಭಗವಂತ ಕೊಡಲಿ. ನಮ್ಮ ಸಂಘಟನೆಗೆ ಇನ್ನೂ ಇನ್ನಷ್ಟು ಹುರುಪಾಗಿ ಶಕ್ತಿಯಾಗಿ ಯು ಯುವ ಪೀಳಿಗೆಯನ್ನು ಕರ್ಕೊಂಡು ಬಂದು ಇನ್ನೂ ಸಂಘಟನೆಯನ್ನು ಹೆಚ್ಚು ಮಟ್ಟಿಗೆ ಹೆಚ್ಚು ಮಟ್ಟಿಗೆ ಮಾಡುವಂಥ ಶಕ್ತಿ ಭಗವಂತ ಅವರಿಗೆ ಅಭಿರೆಡ್ಡಿ ಅವರಿಗೆ ಕೊಡಲಿ. ಅಭಿರೆಡ್ಡಿ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
ನಾಯಕರು ಆಗಿರ್ಬೋದು, ಅವ್ರ ಶ್ರಮದಿಂದ ಆರ್ I ನನಗೆ ಭಾಳ ವರ್ಷದಿಂದ ನಾನು ಚಿಕ್ಕ ವಯಸ್ಸಿಂದನೂ ನೋಡಿದ್ದೀನಿ. ನಮ್ಮ ನಾವೆಲ್ಲ ಒಂಥರ ಕುಟುಂಬಸ್ಥರಿದ್ದಂಗೆ. ನನ್ನ ಸಹೋದರ ಸಮಾನರಾದಂಥ ಅಭಿಯಣ್ಣವ್ರಿಗೆ ಮುಂಚಿತವಾಗಿ ನಾವು ಸಾಕಷ್ಟು ವಾಟ್ಸಪ್ಗಳಲ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ಸಾಕಷ್ಟು ಕಡೆಯಿಂದ ಮುಂಚಿತವಾಗಿಯೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಸಾಕಷ್ಟು ಜನ ಯುವಕರು, ತಾಲೂಕಿನ ಜನತೆಗಳು, ನಮ್ಮ ನಾಯಕರುಗಳು, ಅದಾದಮೇಲೆ ಬೇರೆ ಬೇರೆ ಸಮುದಾಯದವರು ಸಹ, ಇವ್ರು ಯಾವುದೋ ಒಂದೇ ಒಂದು ಜಾತಿ ಮತ್ತು ಸಮುದಾಯಕ್ಕೆ ಸೀಮಿತವಾಗಿಲ್ದಿರ ಎಲ್ಲ ಬೇರೆ ಬೇರೆ ನಾಯಕರುಗಳು ಸಹ ಮುಂಚಿತವಾಗಿ ವಿಶ್ ಮಾಡಿದ್ದನ್ನು ಬ್ಯಾನರ್ಗಳಾಗಿರ್ಬೋದು, ನಾವು ತಾಲೂಕಲ್ಲಿ ತುಂಬ ಒಂದು ಈ ಒಂದು ಏಜಲ್ಲೇ ಸಾಕಷ್ಟು ಯಶಸ್ಸನ್ನು ಕಂಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲೂ ಸಹ ರಾಜಕೀಯವಾಗಿರಲಿ, ಸಾಮಾಜಿಕವಾಗಿರಲಿ, ಅದೇ ರೀತಿ ಆರ್ಥಿಕವಾಗಿ ಆಗಿರಲಿ, ಎಲ್ಲ ಕ್ಷೇತ್ರದಲ್ಲೂ ಮೋ ಅಭಿಯಣ್ಣವ್ರಿಗೆ ಯಶಸ್ಸು ಸಿಗಲಿ. ಅದೇ ರೀತಿ ಮುಂಚಿತವಾಗಿಯೂ ನಮ್ಮ ನಮ್ಮ ಸ್ನೇಹಿತರುಗಳು ನಾವು ಸಹ ಇವ್ರಿಗೆ ಶುಭಾಶಯಗಳನ್ನು ಕೋರಿದ್ವಿ. ಮತ್ತೊಮ್ಮೆ ನಿನ್ನೆ ಅವ್ರದ್ದು ಆ್ಯಕ್ಚುಲಿ ಬರ್ಡೇ, ನಾನೇನೋ ಇವಾಗ ನೋಡ್ತಾ ಇದ್ರೆ ಇನ್ನೂ ಒಂದು ಮೂರು ದಿನ ಕಂಟಿನ್ಯೂ ಆಗೋ ಥರ ಕಾಣಿಸ್ತಿದೆ ಅಭಿಯಣ್ಣವ್ರ ಬರ್ಡೇ. ಈಗಲೂ ಸಹ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು. ತಾಯಿ ಚಾಮುಂಡೇಶ್ವರಿ ನಿಮ್ಗೆ ಏನೇನು ಬಯಸ್ತಾರೋ ಅದೆಲ್ಲ ಸಿಕ್ಕಲಿ, ಶಾಂತಿ, ನೆಮ್ಮದಿ, ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮಗೆ ಆರ್ಥಿಕವಾಗಿ, ಅದಾದಮೇಲೆ ಸಾಮಾಜಿಕವಾಗಿ ಎಲ್ಲ ಥರ ಈ ನಾಡು ಸೇವೆ ಮಾಡೋದಕ್ಕೆ, ದೇಶ ಸೇವೆ ಮಾಡೋದಕ್ಕೆ ಆ ತಾಯಿ ಶಕ್ತಿ ಕೊಡಲಿ ಅಂತ ಎಲ್ಲರ ಮುಖಾಂತರ, ನನ್ನ ಸ್ನೇಹಿತರ ಮುಖಾಂತರ, ಎಲ್ಲ ಧ್ರುವಣ್ಣ ಅಭಿಮಾನಿಗಳ ಪರವಾಗಿ ನಾನು ಕೇಳ್ಕೊಳ್ತೀನಿ. ಇದೇ ಥರ ಸಮಾಜಮುಖಿ ಕೆಲಸಗಳು ತಾಲೂಕಿನಾದ್ಯಂತ ಎಲ್ಲ ಕಡೆ ನಡೀತಾ ಇರಲಣ್ಣ. ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ವಿಶೇಷ ಏನಪ್ಪ ಅಂದರೆ, ಇವತ್ತು ಭಾನುವಾರ ಆಗಿರೋದ್ರಿಂದ ಬಾಡೂಟ ಸಾಕಷ್ಟು ಜನಕ್ಕೂ ಸಹ ಇವತ್ತೇನು ಬರ್ಡೇ ಮಾಡ್ಕೊಳ್ಳೋದು ಒಂದು ಅದನ್ನು ನೆಪ ಇಟ್ಕೊಂಡು ತುಂಬ ಜನರ ಸ್ನೇಹಿತರನ್ನ ಕರೆದು ಇವತ್ತು ಅಭಿಯಣ್ಣವ್ರ ಸಂಪಾದನೆ ಬರೀ ದುಡ್ಡು ಕಾಸು ಅನ್ನೋದನ್ನು ಹೊರತುಪಡಿಸಿ ಸ್ನೇಹಿತರನ್ನೆಲ್ಲ ಕರೆದು ಒಂದು ಊಟ ಹಾಕಿಸಿ ಅವ್ರ ಜೊತೇಲಿ ಕಾಲ ಕಳೆಯೋದಿದೆ ಅಲ್ವಾ, ಅದು ಬಹಳ ಮುಖ್ಯ ಅನಿಸುತ್ತೆ. ಇವತ್ತು ದೊಡ್ಡ ದೊಡ್ಡವರು ಒಂದಷ್ಟು ಜನ ನಮ್ಮ ತಾಲೂಕಿನ ದಲಿತ ಪರ ನಾಯಕರುಗಳು, ಕನ್ನಡ ಪರ ಸಂಘಟನೆಯವರು, ಅದಾದಮೇಲೆ ಪ್ರಗತಿಪರ ಚಿಂತಕರು, ಅದಾದಮೇಲೆ ರಾಜಕಾರಣಿಗಳು ಸಾಕಷ್ಟು ಜನ, ಅದಾದಮೇಲೆ ನಮ್ಮ ನಮ್ಮ ತಾಲೂಕು ಬಿಟ್ಟು ನಮ್ಮ ಹೊಸೂರು ಭಾಗದಲ್ಲಿರುವಂಥ ನಾಯಕರುಗಳೆಲ್ಲ ಬಂದು ವಿಶ್ ಮಾಡೋದು ನೋಡ್ರೇ ಒಂಥರ ಖುಷಿ. ಇದು ಎಷ್ಟೋ ಜನ ಪಾಪ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಸಾಕಷ್ಟು ಹೋರಾಟಗಳನ್ನು ಮಾಡಿಕೊಂಡು ಕಷ್ಟಪಟ್ಟು ಬಂದಿರ್ತಾರಲ್ಲ, ಆ ಥರ ಒಬ್ಬ ಸಿಗುವಂಥ ಯಶಸ್ಸು ಈ ಒಂದು ಚಿಕ್ಕ ಏಜ್ಗೆ ಅಭಿಯಣ್ಣವ್ರು ಸಿಕ್ಕಿರೋದು ದೇವರಣೆಗೂ ಅದರಲ್ಲಿ ಯಾವುದೇ ರೀತಿಯಿಂದ ಹೊಟ್ಟೆ ಕಿಚ್ಚಿಲ್ಲ. ಒಂದಷ್ಟು ಜನಕ್ಕೆ ಒಂದು ಇವ್ರ ವಿರೋಧಿಗಳಿಗೆ ಎಲ್ಲೋ ಒಂದು ಕಡೆ ಬೇಸರ ಉಂಟಾಗ್ಬೋದು, ಬಟ್ ನಿಮ್ಮ ಯಶಸ್ಸು ಅವ್ರ ನಿದ್ದೆಗೆಡಿಸಿದೆ ಅಣ್ಣ. ಇದೇ ಥರ ಬೆಳ್ಕೊಂಡು ಹೋಗ್ತಾ ಇರಲಿ ಅಂತ ಮತ್ತೊಮ್ಮೆ ಆಶಿಸ್ತೀನಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ.
ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಅಭಿರೆಡ್ಡಿಯವರ ಹುಟ್ಟುಹಬ್ಬಕ್ಕೆ ಇವತ್ತು ನಾವೆಲ್ಲ ಬಂದಿದ್ದೀವಿ. ಈ ಭಾಗದಲ್ಲಿ, ಆನೇಕಲ್ ಭಾಗದಲ್ಲಿ ಅತ್ಯಂತ ಯುವ ಉದ್ಯಮಿ, ಎಲ್ಲ ಯುವಕರಿಗೂ ಅತ್ಯಂತ ಸ್ಫೂರ್ತಿಯಾಗಿ ಕೆಲ ಒಳ್ಳೆಯ ಉತ್ತಮವಾದ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವ್ರು ನೋಡಿ ಕಲಿಯುವಂಥಷ್ಟು ಇನ್ನು ಭಾಳಷ್ಟಿದೆ ಯುವ ಯುವಕರು ಕಲಿಯುವಂಥದ್ದು. ಯಾಕಂದರೆ ಸಣ್ಣ ವಯಸ್ಸಲ್ಲೇ ಒಳ್ಳೆಯ ಉದ್ಯಮ ಮಾಡ್ತಾ ಇದ್ದಾರೆ. ಇಂಥ ಇನ್ನೂ ಇನ್ನಷ್ಟು ಸಾಕಷ್ಟು ಕೆಲಸಗಳು ಇವರು ಮುಂದುವರ್ಸ್ಕೊಂಡು ಹೋಗಲಿ ಮತ್ತು ಉದ್ಯಮದಲ್ಲಿ ಇನ್ನಷ್ಟು ಬೆಳೀಲಿ ಅಂತ ಅವರಿಗೆ ಶುಭಾಶಯಗಳು, ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಬಾರ್ಸೆ.
ನನ್ನ ಪ್ರೀತಿಯ ತಮ್ಮನಾದಂಥ ಅಭಿರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇವ್ರ ಬಗ್ಗೆ ಏನು ನಾವೇನು ಹೆಚ್ಚಾಗಿ ಹೇಳಬೇಕಾಗಿಲ್ಲ, ಈಗಾಗಲೆಲ್ಲ ನಮ್ಮ ಹಿರಿಯರು ಹೇಳಿರ್ತಾರೆ. ಅಚ್ಚುಮೆಚ್ಚಿನ ನಮ್ಮ ಎಲ್ಲ ಯುವಕರಿಗೆ ಇವರೇ ಒಂದು ಯೂತ್ ಐಕಾನ್ ಆಗಿ ಬೆಳೀತಾ ಇದ್ದಾನೆ, ಇನ್ನೂ ಬೆಳೀಲಿ. ಫ್ಯೂಚರಲ್ಲಿ ಇವರು ಬ ಬೆನ್ನೆಲುಬಾಗಿ ನಾವೆಲ್ಲ ಜೊತೆಲಿರ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಹ್ಯಾಪಿ ಬರ್ಡೇ ಅಭಿ.
ಅತ್ತಿಬೆಲೆಯ ಯುವ ನಾಯಕರು ಅಭಿರೆಡ್ಡಿಯವರ ಹುಟ್ಟುಹಬ್ಬ ನಿನ್ನೆ ಇದ್ದು, ಈ ದಿನ ಏನು ಎಲ್ಲರಿಗೆ ಏನೋ ಒಂದು ಔತಣಕೂಟವನ್ನು ಆಯೋಜನೆ ಮಾಡಿ ಒಳ್ಳೆ ರೀತಿಯಾದಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅವ್ರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಆ ಚಾಮುಂಡಿ ತಾಯಿ ಕಾಪಾಡಲಿ ಅಂತ ಕೇಳ್ಕೊಂತ ಹುಟ್ಟುಹಬ್ಬದ ಶುಭಾಶಯಗಳು.
ಆನೇಕಲ್ ತಾಲೂಕಿನ ಯುವ ನಾಯಕರು ಒಂದು ನಮ್ಮ ಅಭಿಯಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ನಿನ್ನೆ ದಿನ ಇತ್ತು. ಸುಮಾರು ಸಮಾಜಕ್ಕೆ ಮುಖ್ಯ ಕಾರ್ಯಕ್ರಮಗಳನ್ನು ಮಾಡಿ ಅವರ ಅಭಿಮಾನಿ ಬಳಗೋದ್ರಿಂದ ಇವತ್ತು ಸಹ ಊಟ ಊಟದ ಕಾರ್ಯಕ್ರಮ ಇಟ್ಕೊಂಡಿದ್ದು.
ನನಗೆ ಯಾಕೆ ಗುರು ಹೇಳ್ತೀನಿ, ನೀನು ಮಾತಾಡ್ಕೊಂಡು ನನ್ನ ಯಾಕೆ ಬೆಂಕಿ ಬೀಳಿಸ್ತೀಯ? ಸರಿ.
ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಅಣ್ಣವರು ಯಶಸ್ಸು, ಆಯಸ್ಸು, ಮುಂದಿನ ರಾಜಕೀಯ ಜೀವನ ಭಾಳ ಎತ್ತರವಾಗಿ ಬೆಳೀಲಿ ಅಂತೇಳಿ ಈ ಸಂದರ್ಭ ಕೋರ್ಕೊಳ್ತೀನಿ.
ಅಭಿರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಆಶೀರ್ವಾದ ಮಾಡ್ತಾರೆ. ಎಲ್ಲ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಇರಲಿ ಅಂತ ಕೇಳಿಕೊಳ್ತೀನಿ.
ಸ್ನೇಹಿತರಾದ ಅಭಿರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಮೊದಲನೇದಾಗಿ ಇದೇ ರೀತಿ ಸಮಾಜ ಸೇವೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಮುಂದೆ ಬಂದು ಒಂದು ಕಾಂಗ್ರೆಸ್ನ ಯುವ ಮುಖಂಡರು ಇವರು. ಇದೇ ರೀತಿ ಒಳ್ಳೊಳ್ಳೆ ಕೆಲಸಗಳು ಮಾಡಿಕೊಂಡು ಎಲ್ಲರಿಗೂ ಜನಸೇವೆ ಮಾಡಿ ಇನ್ನೂ ಉತ್ತುಂಗ ಸ್ಥಾನಕ್ಕೆ ಹೋಗಲಿ ಅಂತ ನಮ್ಮ ಎಲ್ಲರೂ ಆಶಯ.
ಹೇಳು. ಧನ್ಯವಾದಗಳು.
ನನ್ನ ಪ್ರೀತಿಯ ಅಭಿ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳ ತಿಳಿಸ್ತೀನಿ. ಅವರ ಕಂಡ ಕನಸೆಲ್ಲ ನನಸಾಗಲಿ ಮತ್ತು ಇದೇ ರೀತಿ ಅವರು ಯುವಕರ ಯುವಕರಿಗೆ ಬೆನ್ನೆಲುಬಾಗಿರಲಿ.
ಅದೇ ರೀತಿ ಅವರು ಎಲ್ಲ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡ್ಕೊಂಡಿರ್ತಾರೆ ಎನಿ ಟೈಮ್. ಮತ್ತು ಯಾವಾಗಲೂ ಸಹ ಯುವಕರ ಜೊತೆನೇ ಇರ್ತಾರೆ. ಅವ್ರಿಗೆಲ್ಲ ಒಳ್ಳೇದಾಗಲಿ ಮತ್ತು ಅವ್ರ ಕುಟುಂಬಕ್ಕೂ ಒಳ್ಳೇದಾಗಲಿ ಈ ಸಂದರ್ಭದಲ್ಲಿ ವಿಶ್ ಮಾಡ್ತೀನಿ.
ಬಾ
ಮತ್ತು ಅವ್ರ ಜೊತೆ ಯಾವಾಗಲೂ ನಾವು ಸದಾಕಾಲ ಹೀಗೆ ಇರ್ತೀವಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಬಾ ಇಲ್ಲಿ ಲೊಕೇಶನ್ ಹಾಕ್ತೀನಿ. ಪೇಮೆಂಟ್ ಇದೆ, ಬಾ ಇಲ್ಲಿ.
ಮತ್ತೊಮ್ಮೆ ಅಭಿ ಅಣ್ಣನವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಬಾ ಇಲ್ಲಿ.
ಅವರು ಇನ್ನೂ ರಾಜಕೀಯವಾಗಿ ಎಲ್ಲ ರೀತಿಯಲ್ಲಿ ಸಕ್ಸಸ್ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಶುಭಾಶಯ ತಿಳಿಸ್ತೀನಿ.
ಅಭಿರೆಡ್ಡಿರವರ ಮೂವತ್ತೇಳನೇ ವರ್ಷದ ಹುಟ್ಟುಹಬ್ಬವನ್ನು ಬಹಳ ಸಂಭ್ರಮ ಸಡಗರದಿಂದ ಎಲ್ಲ ಅವರ ಸ್ನೇಹಿತರು ನಾವೆಲ್ಲರೂ ಸೇರಿ ಬಹಳ ಖುಷಿಯಿಂದ ಆಚರಣೆ ಮಾಡಿದ್ದೀವಿ. ಅಭಿರೆಡ್ಡಿರವರಿಗೆ ದೇವರು ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ, ಬಡ ಬಡ ಜನರ ಸೇವೆ ಮಾಡಲಿಕ್ಕೆ ದೇವರು ಅನುವು ಮಾಡಿಕೊಡ್ಲಿ ಅಂತ ಹೇಳ್ತಾ ಶ್ರೀಯುತ ಅಭಿರೆಡ್ಡಿಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಶ್ರೀಯುತ ಅಭಿರೆಡ್ಡಿ ಅವರಿಗೆ ಮೂವತ್ತೇಳನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಇದೇ ರೀತಿ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಳ್ಳೋ ಜೊತೆಗೆ ಸಮಾಜಮುಖಿಯ ಕೆಲಸಗಳನ್ನು ಮಾಡಿಕೊಂಡು ಇಲ್ಲಿ ಜ ಜನರಿಗೆ ಒಳ್ಳೆ ಒಳ್ಳೆ ಒಂದು ಮೆಚ್ಚುಗೆ ಆಗುವಂಥ ಕೆಲಸ ಕಾರ್ಯಗಳು ಮುಂದೆ ಮುಂದುವರ್ತಾ ಮಾಡ್ತಾ ಬರ್ತಾ ಅಂತ ಹೇಳ್ತಿ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೀವಿ.
ನಮ್ಮ ಸ್ನೇಹಿತರಾದಂಥ ಅಭಿರೆಡ್ಡಿ ಅವರಿಗೆ ಮೂವತ್ತೇಳನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
ಹುಟ್ಟುಹಬ್ಬದ ಶುಭಾಶಯಗಳು. ನಿನ್ನೆ ಅವತ್ತು ಹುಟ್ಟ ಹುಟ್ಟಿದಬ್ಬ ಇತ್ತು. ಇವತ್ತು ಸಾವಿರಾರು ಜ ಸಂಖ್ಯೆಯಲ್ಲಿ ಊಟದ ವ್ಯವಸ್ಥೆ ಮಾಡಿ ಹುಟ್ಟುಹಬ್ಬನ ಅದ್ಧೂರಿಯಾಗಿ ಆಚರಣೆ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಮತ್ತು ಮುಂದಿನ ದಿನಗಳಲ್ಲಿ ಅತ್ತಿಬೆಲೆ ಪುರಸಭೆ ಅಧ್ಯಕ್ಷರಾಗಲಿ ಅಂತ ನನ್ನ ಆಸೆ. ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
ಇವತ್ತಿನ ದಿನ ಅಭಿಯಣ್ಣವರು ಹುಟ್ಟುಹಬ್ಬ. ಇವತ್ತು ಮಧ್ಯಾಹ್ನ ಆ, ಸಾಕಷ್ಟು ಜನ ಬಂದು ಅಭಿಯಣ್ಣವ್ರಿಗೆ ಆಶೀರ್ವಾದ ಮಾಡಿ ಊಟದ ವ್ಯವಸ್ಥೆ ಇಟ್ಕೊಂಡಿದ್ರು. ಪ್ರತಿ ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಜನನಾಯಕರು ಆಶೀರ್ವಾದ ಮತ್ತು ನಮ್ಮ ಅಣ್ಣ ತಮ್ಮಂದ್ರಾಗಿರ್ಬೋದು, ಜೊತೆಲಿರೋ ಸ್ನೇಹಿತರಾಗಿರ್ಬೋದು, ಎಲ್ಲ ಪ್ರತಿಯೊಬ್ಬರು ಬಂದು ವಿಶ್ ಮಾಡಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು ಕೇಳ್ಕೊತೀವಿ. ಮತ್ತು ಅತ್ತಿಬೆಲೆಯಲ್ಲಿ ಒಂದು ರಾಜಕೀಯವಾಗಿ ಇಲ್ಲ ಒಂದು ಅಧ್ಯಕ್ಷ ಸ್ಥಾನದಲ್ಲಿ ನೋಡಬೇಕಂತ ನಮ್ಮ ಆಸೆ ಇದೆ. ಆ, ಅವ್ರಿಗೆಲ್ಲರೂ ನಿಮ್ಮ ಪ್ರೆಸ್ ಮುಖಾಂತರ ಮತ್ತು ಜನಗಳ ಆನೇಕಲ್ ತಾಲೂಕು ಮುಖಾಂತರ ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀವಿ.